ಸುಮಾರು ಈ ಏನು ನಮ್ಮ ಅಧಿವೇಶನ ಪ್ರಾರಂಭದ ಮಧ್ಯದಲ್ಲಿ ಅಧಿವೇಶನದಲ್ಲಿ ಏನು ಒಂದು ಸಬ್ಜೆಕ್ಟ್ ತಗೊಂಡ್ರು ನಮ್ಮ ಹಿರಿಯ ನಾಯಕರಾದ ಕೃಷ್ಣಭೈರೇಗೌಡ ಸಾಹೇಬ್ರ ಮೇಲೆ, ಅದು ಎಲ್ಲ ಸುಳ್ಳು ಅನ್ನೋದು ಬಗ್ಗೆ ನಾವು ನಿಮಗೆ ಮಾಹಿತಿ ತಿಳಿಸೋದಕ್ಕೋಸ್ಕರಾಗಿ ಇವತ್ತೆಲ್ಲ ನಾವು ಸೇರಿದ್ದೀವಿ. ಅದರ ಬಗ್ಗೆ ನಮ್ಮ ಮೊದಲನೇದಾಗಿ ನಮ್ಮ ಮುನ್ರಾಜಣ್ಣವರು ಸಂಕ್ಷಿಪ್ತವಾಗಿ ಆ ವಿಚಾರವನ್ನು ತಿಳಿಸ್ತಾರೆ ಅಂತೇಳಿ ಹೇಳ್ತೀನಿ.
ಬೋಲಮ್ಮ.
ನಮ್ಮದೇ ಸರ್ಕಾರ ಇರುವಾಗ ನಾವು ಪ್ರತಿಭಟನೆ ಮಾಡೋ ಸರಿನಾ? ನಾವು ಪ್ರತಿಭಟನೆ ಮಾಡೋ ಸರಿನಾ? ಅವ್ರ ಮೇಲೆ ನಾವು ಮುಂದಿನ ದಿನಗಳ ಪ್ರತಿಭಟನೆ ಕೂಡ ಮಾಡ್ತೀವಿ.
ಬೋಲಮ್ಮ.
ಈಗ ಮುಂದಿನ ಇಂಚಿಂಚಾಗಿ ಸದನದಲ್ಲಿ ಕೃಷ್ಣಭೈರೇಗೌಡ ಸಾಹೇಬರು ಬಿಡಿಸಿ ಹೇಳಿದ್ದಾರೆ, ಅದೆಲ್ಲ ಮಾಹಿತಿ ನಿಮಗೂ ಇದೆ. ಈಗ ಅದರ
ಮಾಹಿತಿಗಳು ದಾಖಲೆಗಳು ಇಲ್ಲ. ಅವ್ರ ಆರೋಪ ಮಾಡಿದ್ದಾರೆ, ನೀವು ಸ್ಪಷ್ಟನೆ ಕೊಡ್ತಾ ಇದ್ದೀರಾ. ದಾಖಲೆಗಳು ಬಿಡುಗಡೆ ಮಾಡಿಲ್ಲ.
ದಾಖಲೆಗಳು
ಕೊಡೋಣ ಅಣ್ಣ, ಮಾತಾಡೋಣ.
ಅದು ದಾಖಲೆಗಳು ಕೂಡ ಈ ಮುಂದೆ
ಸುದ್ದಿನ ಅವರು ಪ್ರತಿಭಟನೆ ಮಾಡಿ ತಟಸ್ಥರಾದ್ರು. ನೀವು ಪದೇ ಪದೇ ಸ್ಪಷ್ಟನೆಗಳು ಕೊಡ್ತಾ ಇದ್ದೀರಾ. ಇದು ಮೂರನೇ ಮೀಟಿಂಗು. ದಾಖಲೆಗಳು
ಸರ್, ಹೌದು, ಮಾತಾಡಿ.
ಮೊನ್ನೆ ಕೃಷ್ಣಭೈರೇಗೌಡರು ಅಧಿವೇಶನದಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ರು. ಏನು ಅಂತಂದ್ರೆ, ಈ ಜಮೀನು ನಮ್ಗೆ ಬಂದಿರತಕ್ಕಂಥದ್ದು ಮೂಲ ಇದು, ಏನೇನೋ ಈಗ ಆಪಾದನೆ ಮಾಡಿದ್ದಾರೆ.
ಒಂದೇ, ನೀವು ಒಂದೇ ಕೇಳ್ತಾ ಇರೋದು, ಅದನ್ನ ಕೊಡ್ತೀರಿ ಅಂತ ಹೇಳಿದ್ರೆ ಅಲ್ಲಿಗೆ ನಿಲ್ಸ್ತಲ್ಲ. ತಿರ್ಗಿ ಯಾರು ಮಾತಾಡಿದ್ರು ಅದನ್ನೇ ಕೇಳಿದ್ರೆ ನೀವು ಒಂದೇ ಕ್ವಶನ್ ಕೇಳಿರೋದು. ಅಣ್ಣ, ನೀವು ಅಣ್ಣ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಅಣ್ಣ.
ಇರ.
ನೀವು ದಾಖಲೆ ಕೇಳಿದ್ರಿ, ಕೊಡ್ತೀವಿ ಅಂತ ಹೇಳಿದ್ರೆ, ತಿರ್ಗಿ ಯಾರು ಮಾತಾಡೋಕಾರು ದಾಖಲೆ ಕೊಡಿ ಅಂತ ಕೇಳಿದ್ರೆ ಅದು ತಪ್ಪಲ್ಲ. ನಾವು ಕೊಡ್ತೀವಿ ಅಂತ ಹೇಳಿದ್ಮೇಲೆ ಕೊಡ್ತೀವಿ.
ಕೊಡ್ತೀವಿ ಅಂತ ಅಂದ್ಮೇಲೆ ಮುಗುತ್ತ.
ಒಂದೇ ನೀವು
ಮಾತನಾಡೋ ಕಡ್ಡ ಹಾಕಿದ್ರೆ
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಒಂದು ಕ್ವಶನ್ 10 ಸರಿ ಕೇಳ್ಬೋದಾ? ಆಯ್ತಣ್ಣ, ಒಂದು ಕ್ವಶನ್ 10 ಸರಿ ದಾಖಲೆ ದಾಖಲೆ ಎಲ್ರು ಮಾತಾಡ್ದು ಕೇಳಿದ್ರೆ ತಪ್ಪಲ್ಲ. ದಾಖಲೆ ಕೊಡ್ತೀವಿ ಅಂತ ಒಬ್ರು ಹೇಳಿದ್ರೆ ಸರಿನಾ? ಈಗ ನೀವು ದಾಖಲೆ ಕೇಳಿದ್ರೆ, ನೀವು ಒಂದೇ ಇಷ್ಟೊತ್ತು ಕೇಳಿದ್ದು ಒಂದು ಕ್ವಶನ್ ದಾಖಲೆಗಳು, ಆ ದಾಖಲೆಗಳು ನಿಮ್ಮೆಲ್ರಿಗೂ ತಲುಪಿಸೋಂಥ ಕೆಲಸ ಮಾಡ್ತೀರಿ. ಅಷ್ಟು ಹೇಳ್ಬಿಟ್ಟು ಇವತ್ತು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರೋ ಎಲ್ರಿಗೂ ಧನ್ಯವಾದಗಳು ತಲುಪಿಸ್ತಾ ಇದ್ದೀವಿ. ಅದೇ ರೀತಿ ನೀವು ಪತ್ರಿಕಾ ಮಾಧ್ಯಮದವರು ಒಂದೇ ಕ್ವಶನ್ ಪದೇ ಪದೇ ಕೇಳಿ, ಬೇರೆ ಕ್ವಶನ್ ಕೇಳಬೇಕು. ಅದ್ರ ಬಗ್ಗೆ ಏನಕ್ಕೆ ಮಾಡಿದ್ದಾರೆ, ಅದು ಒಂದೇ ಕ್ವಶನಲ್ಲಿ ಇರಬಾರ್ದು. ಆಯಿತು, ನೀವು ಇನ್ಮೇಲೆ ಈಗ ಮೆಸೇಜ್ ಹಾಕ್ಬಿಡ್ರಿ, ನಾವು ಬರುವಾಗ ನೀವು ಡಾಕ್ಯುಮೆಂಟ್ ಎತ್ಕೊಂಡ್ಬಂದ್ರೆ ಮಾತ್ರ ಬರ್ರಿ ಅಂತ. ಈಗ ದಾಖಲೆಗಳು ಕೇಳಿದ್ರೆ ಅದನ್ನ ಕಲೆಕ್ಟ್ ಮಾಡಿ ನಿಮ್ಗೆ ತಲುಪಿಸೋಂಥ ಕೆಲಸ ಮಾಡ್ತೀವಿ. ಸದ್ಯದಲ್ಲೇ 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 ಸದ್ಯದಲ್ಲೇ.
ಆದಷ್ಟು ಬೇಗ ಕೊಡ್ತೀವಿ.
ಈಗ ಕೊಡ್ತೀರಿ.